ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
KN Rajanna Siddaramaiah ಸಚಿವ ಸಂಪುಟದ ಪ್ರಭಾವಿ ಸಚಿವರಾಗಿದ್ದವರು, ಮುಖ್ಯಮಂತ್ರಿಗಳಿಗೆ ಅತ್ಯಾಪ್ತರಾಗಿದ್ದವರು. ಅದೇ ರಾಜಣ್ಣ ಸಿದ್ದರಾಮಯ್ಯ ಸಂಪುಟದಿಂದಲೇ ಈಗ ವಜಾ ಆಗಿದ್ದಾರೆ. ಬೆಳಗ್ಗೆ ಸಚಿವರಾಗಿ ವಿಧಾನಸೌಧಕ್ಕೆ ಎಂಟ್ರಿ ಕೊಟ್ಟಿದ್ದ ರಾಜಣ್ಣ ಮಧ್ಯಾಹ್ನ ಆಗ್ತಿದ್ದ ಹಾಗೆ ಮಾಜಿ ಸಚಿವರಾದರು. ರಾಜಣ್ಣ ರಾಜೀನಾಮೆಯನ್ನು ಕೂಡ ನೀಡಿದ್ರು. ಬಳಿಕ ಅವ್ರನ್ನ ವಜಾಗೊಳಿಸಲಾಯಿತು. ವಿಧಾನಸೌಧದಲ್ಲಿ ನಡೆದಂತ ರಾಜೀನಾಮೆ ಪ್ರಹಸನದ ಕಂಪ್ಲೀಟ್ ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಇದರಲ್ಲಿ ನಮ್ಮದು ಲೋಪ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಪಾರ್ಲಿಮೆಂಟ್ ಎಲೆಕ್ಷನ್ ನಮ್ಮದೇ ಸರ್ಕಾರ ಇದ್ದಿತ್ತು.
ಕಾಂಗ್ರೆಸ್ನಲ್ಲಿ ಕ್ರಾಂತಿ ಎಬ್ಬಿಸಿದ್ದ ಸಚಿವ KN ರಾಜಣ್ಣ ತಲೆದಂಡ.
ಆದ್ರೆ ಇದ್ರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ, ಪಿತೂರಿ ಎಲ್ಲ ಇದೆ.
ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಎಂದಿದ್ದ ರಾಜಣ್ಣ ರಾಜಕೀಯ ಜೀವನದಲ್ಲೇ ಕ್ರಾಂತಿ.
ಸೆಪ್ಟೆಂಬರ್ ಅಂತ ಹೇಳಿದ್ದೀನಲ್ಲಪ್ಪ, ಕ್ರಾಂತಿ ಅದನ್ನ ಮೊದಲೇ ಹೇಳ್ಬಿಟ್ರೆ ಅದಕ್ಕೆ ಆಸಕ್ತಿ ಇಲ್ಲ, ಅದಕ್ಕೆ ಆಸಕ್ತಿ ಇರೋದಿಲ್ಲ.
ಕ್ರಾಂತಿಕಾರಿಯ ಕ್ರಾಂತಿ ಹೇಳಿಕೆಗಳೇ ಮಂತ್ರಿ ಪಟ್ಟಕ್ಕೆ ಕುತ್ತು ತಂದಿದ್ದ.
ಆಗಸ್ಟ್ ಸೆಪ್ಟೆಂಬರ್ ಅಂದ್ರೆ ರಾಜಕಾರಣದಲ್ಲಿ ಒಂದ್ ಸೆಕೆಂಡ್ ಏನ್ ಬೇಕಾದ್ರೂ ಆಗ್ಬೋದು. ಅದರಿಂದ ಅಲ್ಲಿನವರೆಗೂ ಸ್ವಲ್ಪ ಸಮಾಧಾನವಾಗಿರಿ.
ಕ್ರಾಂತಿಯಾಗುತ್ತೆ, ಸೆಪ್ಟೆಂಬರ್ಗೆ ಕ್ರಾಂತಿಯಾಗುತ್ತೆ. ಹೆಜ್ಜೆ ಹೆಜ್ಜೆಗೂ ಕ್ರಾಂತಿಯ ಭವಿಷ್ಯ ನುಡಿತಾ ಕಾಂಗ್ರೆಸ್ನ ಕ್ರಾಂತಿಕಾರಿ ಲೀಡರ್ ಆಗಿದ್ದ ರಾಜಣ್ಣ ರಾಜಕೀಯ ಬದುಕಿನಲ್ಲಿ ಆಗಸ್ಟ್ನಲ್ಲೇ ಕ್ರಾಂತಿ ನಡೆದು ಹೋಗಿದೆ. ರಾಜಣ್ಣ ಹೇಳ್ತಿದ್ದ ಕ್ರಾಂತಿ ಇದೇನಾ? ಅವ್ರು ಹೇಳ್ತಿದ್ದ ಕ್ರಾಂತಿ ಅವರಿಗೆ ಮುಳುವಾಯ್ತಾ? ನೇರವಾಗಿ ಸಿಡಿತಾ ಇದ್ದ ಬಾಂಬುಗಳೇ ರಾಜಣ್ಣಗೆ ತಿರುಗುಬಾಣವಾದ್ವಾ? ಹೀಗೆ ನಾನಾ ಪ್ರಶ್ನೆಗಳನ್ನ ರಾಜಣ್ಣ ರಾಜೀನಾಮೆ ಹುಟ್ಟುಹಾಕಿದೆ. ಹಾಗಾದ್ರೆ ಅಧಿವೇಶನ ಆರಂಭವಾದ ಹಿಂದೆ ಕಾಂಗ್ರೆಸ್ ಮನೆಯಲ್ಲಿ ಆಗಿದ್ದೇನು? ರಾಜಣ್ಣ ರಾಜೀನಾಮೆಯ ಗುಟ್ಟೇನು ಅನ್ನೋದನ್ನ ಎಳೆ ಎಳೆಯಾಗಿ ತೋರಿಸ್ತೀವಿ ನೋಡಿ. ಕಾಂಗ್ರೆಸ್ ಮನೆಯಲ್ಲಿಂದು ನಿಜಕ್ಕೂ ಕ್ರಾಂತಿಯಾಗಿದೆ. ಮತಗಳತನದ ವಿರುದ್ಧ ರಾಹುಲ್ ಗಾಂಧಿ ರಣಕಹಳೆ ಊದಿದ್ದಾರೆ. ರಾಹುಲ್ ಬೆನ್ನಿಗೆ ಇಡೀ ಕಾಂಗ್ರೆಸ್ ಪಡೆ ನಿಂತಿದೆ. ಹೀಗಿರುವಾಗ ಕಾಂಗ್ರೆಸ್ ಪಡೆಯ ಪವರ್ಫುಲ್ ಲೀಡರ್ KN Rajanna ಸಚಿವ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ದಾರೆ. ರಾಜಣ್ಣ ರಾಜೀನಾಮೆ ನೀಡಿದ ಸುದ್ದಿಯನ್ನ ಮೊದಲು ಬ್ರೇಕ್ ಮಾಡಿದ್ದೇ TV9.
ಸಚಿವ ರಾಜಣ್ಣ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹೈಕಮಾಂಡ್ ಸೂಚನೆಯ ಬೆನ್ನಲ್ಲಿ KN ರಾಜಣ್ಣನೇ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಅಂತ.
ಕಾಂಗ್ರೆಸ್ನ ಅತ್ಯುನ್ನತ ಪದಾಧಿಕಾರವನ್ನು ಹೊಂದಿರುವಂತಹ ರಾಹುಲ್ ಗಾಂಧಿ ಅವರ ಬಗ್ಗೆನೇ ಮಾತನಾಡಿರುವಂತದ್ದು ಅಥವಾ
ಎಷ್ಟರ ಮಟ್ಟಿಗೆ ಹೈಕಮಾಂಡ್ ಟ್ರಿಗರ್ ಆಗಿದೆ ರಾಜಣ್ಣ ಅವರ ಹೇಳಿಕೆಯಿಂದ ಅನ್ನೋದು.
ಈ ಮತಗಳ್ಳತನದ ವಿಚಾರದಲ್ಲಿ ಏನಾದ್ರು ಮಾತಾಡಿದ್ದು ಆ ವಿಚಾರಕ್ಕೆ ಅಪ್ಸೆಟ್ ಆಗಿದೆ ಹೈಕಮಾಂಡು ಏನು?
ನಿಮ್ಗೆ ಹೆಂಗಪ್ಪ ಗೊತ್ತು? ಅವ್ರು ಹೇಳಿದ್ರೆ ತಾನೇ ಗೊತ್ತಾಗೋದು.
ಸಿಎಂ ಸಿದ್ದರಾಮಯ್ಯನವರನ್ನ ಅವರ ಕಚೇರಿಯಲ್ಲಿ ಭೇಟಿಯಾಗಿ ರಾಜೀನಾಮೆ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ.
ಈಗ KN Rajanna ಅವರ ರಾಜೀನಾಮೆ ಅಂಗೀಕಾರ ಆಗಿದೆ.
ರಾಜೀನಾಮೆಯನ್ನ ಅಂಗೀಕರಿಸಿದ್ದಾರೆ ರಾಜ್ಯಪಾಲರು.
TV9 ಅಂದ್ರೆ ಪಕ್ಕಾ ಸುದ್ದಿ, TV9 ಅಂದ್ರೆ ಪೊಲಿಟಿಕಲ್ ಹೆಡ್ ಕ್ವಾರ್ಟರ್ಸ್. ಮಧ್ಯಾಹ್ನ 2:40ಕ್ಕೆ TV9 Rajanna ರಾಜೀನಾಮೆ ಸುದ್ದಿಯನ್ನ ಬ್ರೇಕ್ ಮಾಡಿತು. ಈ ವೇಳೆ TV9 ಜೊತೆ ಮಾತನಾಡಿದ ರಾಜಣ್ಣ ಪುತ್ರ MLC Rajendra ತಂದೆಯವರ ಬಳಿಯೂ ಮಾತನಾಡದೆ ಆ ರೀತಿ ಏನೂ ಇಲ್ಲ ಅಂದಿದ್ರು.
ನಾನೀಗ ತಂದೆಯವ್ರ ಹತ್ರನೂ ಮಾತಾಡಿದೆ, ಆ ಥರದ್ದು ಏನಿಲ್ಲ ಅಂತ ಹೇಳಿದಾರೆ ಅವರು.
ತಂದೆ ಹತ್ರ ಕಾಲ್ ಮಾಡಿ ಮಾತನಾಡಿದ್ರೆ ಇವಾಗ?
ಹಾಂ, ಈಗ ಮಾತಾಡಿದೆ, ಜಸ್ಟ್ 2 ಮಿನಿಟ್ಸ್ ಬ್ಯಾಕ್ ಮಾತಾಡಿದೆ.
ಯಾವ ಸೂಚನೆನೂ ಇಲ್ಲ ಅಂತ ಹೇಳಿದ್ರೆ ಏನ್ ಹೇಳಿದ್ರು?
ಆ ಥರದ್ದು ಏನಿಲ್ಲಪ್ಪ, ನನಗೆ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ.
ಏನ್ ವಿಚಾರ ಸರ್ ಮೊನ್ನೆ ಮಾತಾಡಿದ ವಿಚಾರ?
ಯಾರಿಗೆ ಗೊತ್ತು ನೋಡ್ರಿ, ನಾವು ಯಾವತ್ತೂ ಅಧಿಕಾರಕ್ಕೆ ಅಂಟ್ಕೊಳ್ಳೋನಲ್ಲ, ಗೊತ್ತಾಯ್ತಾ? ಯಾವುದೇ ಸಿಚುಯೇಷನ್ ಬಂದು ಆ ಸಿಚುಯೇಷನ್ ಏನ್ ತೀರ್ಮಾನ ತಗೋಬೇಕು ತಗೋತೀವಿ.
ಹೀಗಿದ್ರೂ TV9 Rajanna ತಲೆದಂಡ ಅಂತ ಯಾವುದೇ ಗೊಂದಲವಿಲ್ಲದೆ, ಯಾವುದೇ ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕದೆ ನ್ಯೂಸ್ ಬ್ರೇಕ್ ಮಾಡಿತು. TV9 ನೋಡದಂತೆ, TV9 break ಮಾಡಿದಂತೆ ರಾಜಣ್ಣ ತಲೆದಂಡ ಫಿಕ್ಸ್ ಆಗಿತ್ತು. ಹಾಗಾದ್ರೆ ರಾಜಣ್ಣ ತಲೆದಂಡಕ್ಕೆ ಕಾರಣವೇನು? ಪಿನ್ ಟು ಪಿನ್ ತೋರಿಸ್ತೀವಿ ನೋಡಿ. KN Rajanna ರಾಜೀನಾಮೆನಾ, ಸಚಿವ ಸಂಪುಟದಿಂದ ವಜಾನ? ರಾಜಣ್ಣ ರಾಜೀನಾಮೆ ಬಗ್ಗೆ ರಾಜಕೀಯ ಪಡಸಾಲೆಯಲ್ಲಿ ಬೇರೆಯದ್ದೇ ಚರ್ಚೆಯಾಗ್ತಿದೆ. ಅದೇನು ಅಂತ ಹೇಳ್ತೀವಿ. ಅದಕ್ಕೂ ಮುನ್ನ ಬಿಜೆಪಿ ನಾಯಕರು ರಾಜಣ್ಣ ಮೊನ್ನೆ ನೀಡಿದ್ದ ಹೇಳಿಕೆಯನ್ನ ಮುಂದಿಟ್ಟು ಇದೇ ಕಾರಣ ಅಂತಿದ್ದಾರೆ. ಹಾಗಾದ್ರೆ ರಾಜಣ್ಣ ಹೇಳಿದ್ದೇನು ಅನ್ನೋದನ್ನೊಂದ್ಸಲ ನೋಡಿ.
ಬಟ್ ಇದರಲ್ಲಿ ನಮ್ಮದು ಲೋಪ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಪಾರ್ಲಿಮೆಂಟ್ ಎಲೆಕ್ಷನ್ ನಮ್ಮದೇ ಸರ್ಕಾರ ಇದ್ದಿದ್ದು. ಆ ಸಂಬಂಧದಲ್ಲಿ ಅಧಿಕಾರಿಗಳು ಯಾರು ಲೋಪ ಮಾಡಿದ್ದಾರೆ ಅದನ್ನು ನಾವು ಅವ್ರ ಮೇಲೆ ಕ್ರಮ ತಗೋಬೇಕಾಗಿತ್ತು. ಅದನ್ನು ಇವಾಗ ನಾವು ಹೇಳೋದನ್ನು ನಾವು ಮುಂಚೆ ಹೇಳಿದರೆ ಇನ್ನೂ ಭಾಳ ಅನುಕೂಲ ಇರ್ತಾ ಇತ್ತು. ನಮ್ಮಲ್ಲೂ ಲೋಪ ಆಗಿದೆ.
ಇದು ರಾಹುಲ್ ಮತಗಳತನ ವಿರುದ್ಧದ ಹೋರಾಟದ ಬಗ್ಗೆ ರಾಜಣ್ಣ ನೀಡಿದ್ದ ಹೇಳಿಕೆ. ನಮ್ಮದು ಲೋಪವಿದೆ, ನಾವು ಎಚ್ಚೆತ್ಕೊಳ್ಬೇಕಿತ್ತು, ನಾವು ಮೊದಲೇ ಆರೋಪ ಮಾಡಬೇಕಿತ್ತು ಅಂತ ಮಾತನಾಡಿದ್ರು. ರಾಜಣ್ಣ ರಾಜೀನಾಮೆಗೆ ಈ ಹೇಳಿಕೆ ಕಾರಣವಿರಬಹುದಾ ಅಂತ ಗುಸುಗುಸು ಚರ್ಚೆ ಆಗ್ತಿದೆ. ಯಾಕಂದ್ರೆ ರಾಜಣ್ಣ ಹೇಳಿಕೆಗಳು ಕೆಲ ಕಾಂಗ್ರೆಸ್ ನಾಯಕರನ್ನ ಕೆರಳಿಸಿದ್ವು. ಈ ನಡುವೆ ರಾಜಣ್ಣ ಕಾಂಗ್ರೆಸ್ ವಿರುದ್ಧವಾಗಿ ಹೇಳಿಕೆ ನೀಡುತ್ತಿದ್ದಾರೆ ಅಂತ ಬೆಂಗಳೂರು ಕೇಂದ್ರ ಪ್ರಚಾರ ಸಮಿತಿಯಿಂದ ಸುರ್ಜೇವಾಲಾಗೆ ದೂರು ದಾಖಲಾಗಿತ್ತು. ಈ ಬೆನ್ನಲ್ಲೇ ಹೈಕಮಾಂಡ್ನಿಂದ ರಾಜೀನಾಮೆಯ ಸೂಚನೆ ಬಂದಿದೆ ಎನ್ನಲಾಗ್ತಿದೆ.
ಇದು ಪಕ್ಷದ ನಿರ್ಧಾರ. ನನಗೆ ಕೆಲವು ಏನು ವಿಚಾರ ಗೊತ್ತಿಲ್ಲ. ನಾನು ಚೀಫ್ ಮಿನಿಸ್ಟರ್ ಹತ್ರ ಕೇಳಿದೆ, ಅವ್ರಿಗೆ ಬಂದ ಮಾಹಿತಿಯನ್ನ ತಿಳಿಸಿದ್ದಾರೆ. ಸೊ ಇಷ್ಟು ಮಾತ್ರ ನನ್ಗೆ ಗೊತ್ತು.
ಹೈಕಮಾಂಡ್ ಸೂಚನೆ ಬೆನ್ನಲ್ಲೇ ಸಿಎಂ ಅತ್ಯಾಪ್ತ ಸಚಿವ ರಿಸೈನ್. ಹೈಕಮಾಂಡ್ ಸೂಚನೆ ಹಿನ್ನೆಲೆಯಲ್ಲಿ ರಾಜಣ್ಣ ರಾಜೀನಾಮೆ ನೀಡಿದ್ದಾರೆ. ಆದರೆ ರಾಜಣ್ಣರನ್ನ ಸಂಪುಟದಿಂದ ಕೈಬಿಡ್ತಿರೋದಾಗಿ ರಾಜಭವನಕ್ಕೆ ಸಿಎಂ ಮಾಹಿತಿ ನೀಡಿದ್ದಾರೆ. ರಾಜಭವನದಿಂದಲೂ ಸಂಪುಟದಿಂದ ವಜಾಗೊಳಿಸಿರೋ ಬಗ್ಗೆ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಪತ್ರ ಬಂದಿದೆ. ಈ ಅಧಿಕೃತ ಮಾಹಿತಿಯನ್ನ ರಾಹುಲ್ ಕಚೇರಿಗೆ ಸಿಎಂ ಸಿದ್ದರಾಮಯ್ಯ ರವಾನಿಸಿದ್ದಾರೆ. ರಾಜಣ್ಣರನ್ನ ವಜಾ ಮಾಡಲಾಗಿದೆ ಅಂತ ಶಾಸಕ ಶಿವಲಿಂಗೇಗೌಡ ಹೇಳಿದ್ದಾರೆ.
ಸ್ಟೇಟ್ಮೆಂಟ್ ಸರಿಯಿಲ್ಲ ಅಂತ ಹೇಳಿದರು. ಬಟ್ ಆದರೆ ಮಾಡಿ.
ಅಂದ್ರೆ ಇದು ಹೈಕಮಾಂಡ್ ಮುಖಾಂತರ ಆಗಿರೋದು ಅಥವಾ ರಾಜಣ್ಣ ಅವರೇ ಸ್ವಯಂ ಪ್ರೇರಿತ ಕೊಟ್ಟಿರೋದು sir?
High command decision ಏನೋ ಇರುತ್ತೆ, ಯಾರು ಇಲ್ದಲೇನೆ ಆಗುತ್ತಾ? ನಾವೆಲ್ಲ ಚಿಕ್ಕವರು, ಹೆಂಗೆ ಹೇಳೋಕ್ಕಾಗತ್ತೆ?
ರಾಜಣ್ಣ ತಲೆದಂಡದ ಬಗ್ಗೆ ಹೈಕಮಾಂಡ್ಗೆ ಸಿಎಂ ಮಾಹಿತಿ. ರಾಜಣ್ಣ ವಜಾಗೊಳಿಸಿ ಸಂದೇಶ ಕೊಡ್ತಾ ಹೈಕಮಾಂಡ್. ರಾಜಣ್ಣ ರಾಜೀನಾಮೆನಾ ಅಥವಾ ವಜಾನಾ ಎಂಬ ಚರ್ಚೆ ರಾಜಕೀಯ ಪಡಸಾಲೆಯಲ್ಲಿ ನಡೀತಿದೆ. ವಿಷಯ ಏನು ಅಂದ್ರೆ, ರಾಜಣ್ಣರನ್ನ ಸಂಪುಟದಿಂದ ಕೈ ಬಿಡಲಾಗಿದೆ. ಈ ಮೂಲಕ ಹೈಕಮಾಂಡ್ ಇತರೆ ನಾಯಕರಿಗೆ ಸಂದೇಶ ರವಾನಿಸಿದೆ ಎನ್ನಲಾಗ್ತಿದೆ. ಯಾಕಂದ್ರೆ ರಾಜೀನಾಮೆ ಪಡೆಯದಿದ್ರೆ ಉಚ್ಚಾಟನೆ ಎಚ್ಚರಿಕೆಯನ್ನು ಹೈಕಮಾಂಡ್ ನೀಡಿತು ಎನ್ನಲಾಗಿದೆ. ರಾಜಣ್ಣ ಸತ್ಯ ಹೇಳಿದ್ದಕ್ಕೆ ಉರಿ ಶುರುವಾಯ್ತೆಂದ ಬಿಜೆಪಿ. ಕಾಂಗ್ರೆಸ್ ಮನೆಯ ಈ ಕ್ರಾಂತಿ ಬಗ್ಗೆ ಮಾತನಾಡಿರೋ ಬಿಜೆಪಿ ಟೀಮ್ ಮತಗಳತನದ ಬಗ್ಗೆ ರಾಜಣ್ಣ ಸತ್ಯ ಹೇಳಿದ್ದಕ್ಕೆ ರಾಜೀನಾಮೆ ಪಡೆದಿದ್ದಾರೆ ಅಂತ ಹೇಳಿದ್ದಾರೆ.
ಬಹುಶಃ ಕಾಂಗ್ರೆಸ್ ಪಕ್ಷದವ್ರಿಗೆ, ರಾಹುಲ್ ಗಾಂಧಿ ಅವರಿಗೆ ಸತ್ಯವನ್ನ ಅರಗಿಸ್ಕೊಳ್ಳೋದಕ್ಕೆ ಕಷ್ಟ ಆಗ್ತದೆ. ಕನ್ನಡದಲ್ಲಿ ಒಂದು ಗಾದೆ ಇದೆ, ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆ ಒದ್ರು ಅಂತೇಳಿ.
ಈ ಸತ್ಯ ಹೇಳಿದ ತಕ್ಷಣ ಕಾಂಗ್ರೆಸ್ ಅವ್ರಿಗೆ ಉರಿ ಶುರು ಆಗ್ಬಿಡ್ತು. ಹೊಟ್ಟೆಗೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಬಿದ್ದಂಗೆ ಆಗ್ಬಿಟ್ಟಿದೆ. ಈಗ ಅದಕ್ಕೆ ನಿನ್ನೆನೂ ಕೂಡ ಒಂದು ಲೆಟ್ರು ಕೊಡಿಸಿದ್ದಾರೆ. ಈ ವೋಟ್ ಕಳ್ತನ ಅನ್ನೋ ಏನು ಸ್ಲೋಗನ್ ಮಾಡಿದ್ರು, ಅದು ಟುಸ್ ಪಟಾಕಿ ಆಗೋಯ್ತು. ಈಗ ರಾಜಣ್ಣ ಅವ್ರು ಹೇಳಿದ ಮೇಲೆ ಅದು ಇನ್ನಷ್ಟು ಕನ್ಫರ್ಮ್ ಆಗೋಯ್ತು. ಅದಕ್ಕೆ ತಲೆದಂಟ. ಸತ್ಯ ಹೇಳಿದ್ರೆ ಕಾಂಗ್ರೆಸ್ ಅವ್ರಿಗೆ ಆಗಲ್ಲ. ST ಕುಟುಂಬ, ವಾಲ್ಮೀಕಿ ಜನಾಂಗದಿಂದ ಬಂದಂಥವ್ರು, ಆ ಇಡೀ ಸಮುದಾಯಕ್ಕೆ ಕಾಂಗ್ರೆಸ್ ಪಾರ್ಟಿ ದ್ರೋಹ ಬಗ್ದಿದೆ.
ಅವರು ಸತ್ಯ ಹೇಳಿದಕ್ಕೆ ಅವರು ರಾಜೀನಾಮೆ ತಗೊಂಡಿದ್ದೀರಿ. ಫೇಸ್ ಮಾಡೋಕ್ಕೆ ನಿಮ್ಗೆ ಧೈರ್ಯ ಇಲ್ಲ, ನಿಮ್ಮ ಮುಖ ಇನ್ನೂ ಉಳಿದಿಲ್ಲ, ಚೆಹರೆ ಉಳಿದಿಲ್ಲ ನಿಮ್ದು, ಅದಕ್ಕಾಗಿ ಇವತ್ತು ರಾಜೀನಾಮೆ ತಗೊಂಡಿದ್ದೀರಿ ನೀವು.
ಸಿದ್ದರಾಮಯ್ಯ ಅತ್ಯಾಪ್ತನಾಗಿರೋ KN ರಾಜಣ್ಣ ರಾಜೀನಾಮೆ ಕೊಟ್ಟಿರೋದು ಕಾಂಗ್ರೆಸ್ ಪಾಳಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಮುಂದೆ ಮತ್ತಷ್ಟು ಬೆಳವಣಿಗೆ ನಡೆಯೋದು ದಟ್ಟವಾಗಿದೆ. ಪ್ರಸನ್ನ, TV9, Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಬೆಂಡಿ ಮಸಾಲ, ಇನ್ನೂ ಬಹಳಷ್ಟು.
MDH, MDH.